ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಮತ್ತು ನಾನು ಚೆನ್ನಾಗಿದ್ದೀನಿ. ಕೈಮಾ ಸಾರು ಮಾಡ್ತಾಯಿದ್ದೆ, ಅದಕ್ಕೆ ಈ ವಿಡಿಯೋ ಮಾಡಿರೋದು. ನೋಡಿ, ಕೈಮಾ ಸಾರು ಮಾಡಬೇಕಂದ್ರೆ ಒಂದು ಪ್ಯಾನ್ ತೊಗೊಬೇಕು, ಎಣ್ಣೆ ಹಾಕ್ಕೊಬೇಕು, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಹಾಗೆ ಕೈಮಾ ಜೊತೆ ಸ್ವಲ್ಪ ಮಟನ್ ಕೊಡ್ತಾರೆ, ಅದನ್ನು ಇದ್ರ ಜೊತೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಬೇಕು. ಏಕೆಂದರೆ ಬೇಗ ಬೇಗ ಮುಗಿಸ್ಬಿಟ್ಟಿದ್ದೀನಿ, 4 ನಿಮಿಷದ ವೀಡಿಯೋ, ಅದಕ್ಕೆ ಬೇಗ ಬೇಗ ಮಾತಾಡ್ತಾಯಿದ್ದೀನಿ. ನೋಡಿ, ಮಸಾಲೆಗೆ ಕಾಯಿ, ಬೆಳ್ಳುಳ್ಳಿ ಮತ್ತು ಶುಂಠಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ ಲವಂಗ ಹಾಕಿಲ್ಲ. ಇದನ್ನು ಚೆನ್ನಾಗಿ ರುಬ್ಕೊತೀನಿ. ನೋಡಿ, ಟೊಮೆಟೊ ಹಣ್ಣು ಹಾಕ್ಕೊಂಡು ಮತ್ತು ರುಬ್ಕೊಂಡೆ. ನೋಡಿ, ಈ ರೀತಿ ಫ್ರೈ ಮಾಡಿಕೊಂಡೆ. ನೋಡಿ, ರುಬ್ಬಿರೋದಕ್ಕೆ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಮತ್ತು ರುಬ್ಕೊಂಡಾದ್ಮೇಲೆ ಈ ರೀತಿ ಹಾಕ್ಕೊಳ್ಳೋದು ಪ್ಯಾನ್ಗೆ. ಆಮೇಲೆ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಮಸಾಲೆ ಮಿಕ್ಕಿರುತ್ತಲ್ಲ, ಅದಕ್ಕೆ ಕೈಮಾ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಬೇಕು. ಆಮೇಲೆ ಗ್ರೈಂಡ್ ಮಾಡ್ಕೊಂಡಾದ್ಮೇಲೆ ಒಂದು ತಟ್ಟೆಗೆ ಹಾಕ್ಕೊಂಡು ಮಸಾಲೆ ಹಾಕ್ಕೊಂಡು ಮತ್ತು ನೋಡಿ ಹಿಂಗೆ ಖಾರದ ಪುಡಿ ಹಾಕ್ಕೊಂಡು ಅದ್ರ ಜೊತೆ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬೇಕು. ಎಲ್ಲ ಕ್ಲೀನಾಗಿ ಬ್ಲೆಂಡ್ ಆಗಬೇಕು ಈ ರೀತಿ. ಅಮ್ಮನೂ ಉಪ್ಪು ಹಾಕ್ಕೊಟ್ರು. ಆಮೇಲೆ ಮತ್ತು ನಾನು ಪ್ಯಾನ್ಗೆ ಹಿಂಗೆ ನೋಡಿ ನೀರು ಹಾಕ್ಕೊಂಡು ಹಿಂಗೆ ಹಿಂಗೆ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೂ ಸ್ವಲ್ಪ ಉಪ್ಪು ಹಾಕಬೇಕು. ಅದು ಕುದೀತಾ ಇರಲಿ. ಮತ್ತು ಮಟನ್ ಚಿಕನ್ನು ತಂದಿದ್ದಪ್ಪ, ಕೈಮಾ ಜೊತೆ ಚಿಕನ್ನು ತಂದಿದ್ದು, ಸಾಕಾಗಲ್ಲ ಅಂದ್ಬಿಟ್ಟು ಅನ್ನೋ ಕಾರಣಕ್ಕೆ ನೋಡಿ ಈ ರೀತಿ ಉಂಡೆ ಕಟ್ಕೊಳ್ಳೋದು. ಹೇಳ್ಬೇಕಂದ್ರೆ ಕೈಮಾ ಹೊಡಿಬಾರ್ದು ಅಂದ್ಬಿಟ್ಟು ಹುರ್ಗಡ್ಲೆ ಹಾಕ್ಕೊತಾರೆ. ನಾನು ಹುರ್ಗಡ್ಲೆ ಏನು ಹಾಕ್ಕೊಳ್ಳಲ್ಲ, ಏಕೆಂದರೆ ನಾನು ಮಾಡೋ ಕೈಮಾ ಯಾವತ್ತೂ ಒಡೆದಿಲ್ಲ. ಒಡೆದಿಲ್ಲ ಅಂದರೆ ಕೆಲವೊಂದು ಸಲ ಒಡೆದೋಗುತ್ತಂತೆ ಉಂಡೆಗಳು. ಇದುವರೆಗೂ ನಾನು ಕೈಮಾ ಎಷ್ಟು ಸಲ ಮಾಡಿದ್ದೀನಿ, ಒಂದು ಸಲಿನೂ ಉಂಡೆ ಒಡೆದಿದ್ದು ನಾನು ನೋಡೇ ಇಲ್ಲ. ನಾನು ಆ ರೀತಿ ಒಡೆಯಂಗೆ ಮಾಡ್ಕೊಳ್ಳೋದೇ ಇಲ್ಲ. ಚೆನ್ನಾಗೆ ಈ ರೀತಿ ಉಂಡೆ ಕಟ್ಬಿಟ್ಟು ಸಾರಿಗೆ ತೇಲಿ ತೇಲಿ ಬಿಡ್ತಾಯಿದ್ರೆ ಚೆನ್ನಾಗಿರುತ್ತೆ. ಏನಪ್ಪ ಕೆಲವರು ಒಡೆದೋಗುತ್ತೆ, ಅದಕ್ಕೋಸ್ಕರ ಹುರ್ಗಡ್ಲೆ ಹಾಕ್ತೀವಿ ಅಂತಾರೆ. ನಾನು ಏನೂ ಹಾಕೋದಿಲ್ಲ. ನೀವೇ ನೋಡಿದ್ರಲ್ಲ, ಖಾರದ ಪುಡಿ ಹಾಕ್ತೆ, ಮಸಾಲೆ ಹಾಕ್ತೆ, ಮಸಾಲೆ ರುಬ್ಕೊಂಡಿದ್ದ ಮಸಾಲೆ ಒಂಚೂರು ಹಾಕ್ಕೊಂಡಿರ್ತೇನೆ. ಈ ರೀತಿ ಉಂಡೆ ಕಟ್ಟಿ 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 ಹಾಕ್ತೀನಿ ಅಪ್ಪ. ಇಷ್ಟೇ. ನನಗಂತೂ ತುಂಬ ಇಷ್ಟ ಕೈಮಾ ಅಂದರೆ. ಮತ್ತು ಇನ್ನೊಂದು ವಿಶೇಷ ಏನು ಗೊತ್ತಾ, ಶ್ವೇತಾ ಅವರು ನಿಸರ್ಗ ಕುಕಿಂಗ್ ಚಾನಲ್ ಅವ್ರು ಹೇಳ್ತಾಯಿದ್ರು, ಅಲ್ಲ 5 ನಿಮಿಷ ಮಾಡೋ ವೀಡಿಯೋನ 10 ನಿಮಿಷ 15 ನಿಮಿಷ ಮಾಡ್ತೀರಲ್ಲ, ಇದು ನ್ಯಾಯನಾ ಅಂತ ಕೇಳ್ತಾಯಿದ್ರು. ಅದಕ್ಕೆ ಬರೀ ಇದು 4 ನಿಮಿಷದ ಒಂದು 4 ನಿಮಿಷ 27 ಸೆಕೆಂಡ್ಸಲ್ಲ ನಿಮಿಷ, 4 ನಿಮಿಷ ನಾಲ್ಕುವರೆ ನಿಮಿಷ ವೀಡಿಯೋ ಕಣಪ್ಪ. ನೋಡಿ, ಅದಕ್ಕೋಸ್ಕರ ಇದು ಬೇಗ ಮಾಡಿ ಮುಗಿಸ್ಬಿಡೋಣ ಈ ವಿಡಿಯೋನ, ಲೆಂತಿ ವಿಡಿಯೋ ಮಾಡಬಾರ್ದು, ಲ್ಯಾಗ್ ಮಾಡೋಕ್ಕೆ ಹೋಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಚಟಾಪಟ ಚಟಾಪಟ ಅಂತ ಕೈಮಾ ಸಾರನ್ನ 4 ನಿಮಿಷದಲ್ಲಿ ಮಾಡಿ ಮುಗಿಸ್ದೆ. ಟೈಟ್ಲ್ ಕಾರ್ಡ್ ಅದೇ ಕೊಡ್ತೀನಿ ಇವತ್ತು. 4 ನಿಮಿಷದಲ್ಲಿ ಕೈಮಾ ಉಂಡೆ ಮಾಡುವ ವಿಧಾನ ಅಂತ ಕೊಡ್ತೀನಿ. ನಮ್ಮ ತಾಯಿ ಎಲ್ಲರಿಗೂ ಊಟ ಬಡಿಸ್ತಾಯಿದ್ರು, ನನಗೂ ಊಟ ಬಡಿಸ್ತಾಯಿದ್ರು. ಹಿಂಗೆ ಮುದ್ದೆ ಕೊಟ್ಟು ಕೈಮಾ ಉಂಡೆ ಹಾಕಿ ಕೊಡ್ತಾಯಿದ್ರು. ತಿಂತಾಯಿದ್ರೆ ಏನು ಚೆನ್ನಾಗಿರುತ್ತೆ ಗೊತ್ತಾ? ನೋಡಿ, ಕೈಮಾ ಏನಾದರೂ ಒಡೆದಿದ್ಯಾ? ಸಾಧ್ಯನೇ ಇಲ್ಲ. ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಕೈಮಾ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ? 3 ವಿಷಲ್ ಕೂಗ್ಸಿದ್ದೀನಪ್ಪ ನಾನು, ಅಷ್ಟೇ. 3 ವಿಷಲ್ಗೆ ಚೆನ್ನಾಗಿ ಬಂದಿದೆ. ಚಪಾತಿಗೆ ಮಾಡ್ಕೊಂಡು ತಿಂದ್ರಂತೂ ಮಸ್ತಾಗಿರುತ್ತೆ, ಹಂಗೆ ಹಿಂಗಲ್ಲ, ಸೂಪರ್ ಸೂಪರ್ ಸೂಪರ್. ಅದ್ರ ಜೊತೆ ಕೋಳಿ ಇತ್ತು, ಅದನ್ನು ತೋರಿಸೋಣ ಅಂದರೆ ಲಾಸ್ಟಲ್ಲಿ ಒಂಚೂರು ಅದನ್ನು ಹಂಗೆ ಕ್ಲಿಪ್ಪಿಂಗ್ ಹಾಕಿರ್ತೀನಿ ಅಷ್ಟೇ. ನೋಡಿ, ಈ ರೀತಿ ಮಾಡ್ಕೊಂಡು ತಿನ್ನೋದು ಅಷ್ಟೇ. ಓಕೆಪ್ಪ, thank you so much ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ನೋಡಿ, ಜಾಸ್ತಿ ಲ್ಯಾಗ್ ಮಾಡ್ದೇ ಕೈಮಾ ಸಾರನ್ನ ಮಾಡಿ ಮುಗಿಸ್ದೆ, ಕೊನೆಗೆ ತಿಂದು ಮುಗಿಸ್ದೆ. <laughs> ಯಾರಿಗೆಲ್ಲ ಇಷ್ಟ ನಿಮ್ಮ ಕೈಮಾ ಸಾರು ಅದನ್ನು ಒಂಚೂರು ಕಮೆಂಟ್ ಮಾಡಿಬಿಡಿ. ನೋಡಿ ಕೋಳಿ ಸಾರು.